ದೈವ ಕತೆಗಳು ಎಂಬ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಇಂದು ನಾವು ಶಿವಪುರಾಣದಲ್ಲಿರುವ ಒಂದು ಕಥೆಯನ್ನು ಅಧ್ಯಯನ ಮಾಡಲಿದ್ದೇವೆ. ಕಲ್ಯಾಣದುರ್ಗದ ಕತೆ. ಇಲ್ಲಿ ಮಹರ್ಷಿ ನಾರದರು ಕೂಡ ಹಂಬಲದಿಂದ ಪಾಠವೊಂದನ್ನು ಕಲಿಯುತ್ತಾರೆ. ಶಿಲನಿಧಿ ರಾಜನ ಶಕ್ತಿಶಾಲಿ ಸಾಮ್ರಾಜ್ಯದ ರಾಜಧಾನಿ ಅದ್ಭುತ ದೃಶ್ಯವನ್ನು ಒದಗಿಸುತ್ತಿತ್ತು. ಆಕಾಶವನ್ನು ಮುತ್ತುವನಂತಿರುವ ಮಹಲ್ಗಳು ಮತ್ತು ಆಲಬಾಸ್ಟರ್ ಮತ್ತು ಮಾರ್ಬಲ್ನಿಂದ ನಿರ್ಮಿತವಾದ ದೇವಾಲಯಗಳು ಹೊಳೆಯುತ್ತಿದ್ದವು. ಪ್ರಕೃತಿಯು ತನ್ನ ಶ್ರೇಷ್ಠತೆಯಲ್ಲಿತ್ತು. ಅಲ್ಲಿನ ಪುರುಷರು ಮತ್ತು ಮಹಿಳೆಯರು ಮಾನವನ ಶ್ರೇಷ್ಠ ರೂಪಗಳಾಗಿ ದೇವತೆಗಳು ಮತ್ತು ಆಕಾಶದ ದೇವದೂತರು ಎಂದೇ ಕಾಣಿಸುತ್ತಿದ್ದರು. ಕಲ್ಯಾಣದುರ್ಗದ ಈ ವೈಭವವನ್ನು ಪದಗಳಲ್ಲಿ ವಿವರಿಸುವುದು ಕಷ್ಟ. ಏಕೆಂದರೆ ಇದನ್ನು ನೋಡಿ ಜಗತ್ತನ್ನು ತ್ಯಜಿಸಿದ ಸನ್ಯಾಸಿಗಳು ಆಕರ್ಷಿತರಾಗುತ್ತಿದ್ದರು. ಎಲ್ಲೆಲ್ಲಿಯೂ ಬಾಗಿಲುಗಳು ಬಣ್ಣಬಣ್ಣದ ತೋರಣಗಳಿಂದ ಅಲಂಕರಿಸಲ್ಪಟ್ಟಿದ್ದವು. ಬೀದಿಗಳು ಪರಿಮಳಿತ ಜಲನಿಂದ ತಂಪಾಗಿಸಲಾಗುತ್ತಿತ್ತು. ಸಂತ ನಾರದರಿಗೆ ಈ ವಿಶಿಷ್ಟ ಅಲಂಕರಣದ ಕಾರಣ ತಿಳಿಯಲೇ ಇಲ್ಲ. ರಾಜ ಶಿಲನಿಧಿ ನಾರದರನ್ನು ಕಂಡು ಮುಂದಕ್ಕೆ ಹೋಗಿ ಸತ್ಕರಿಸಿದರು. ಮಣಿಯಿಂದ ಅಲಂಕರಿಸಲ್ಪಟ್ಟ ಆಸನದಲ್ಲಿ ಕೂರಿಸಿ ತನ್ನ ಮಗಳು ಶ್ರೀಮತಿಯವರನ್ನು ಕರೆಸಿದರು. ನ್ಯಾಯಾಲಯಕ್ಕೆ ಪ್ರವೇಶಿಸಿದ ಶ್ರೀಮತಿ ಸತ್ವವಾಗಿ ನಾರದರು ಕಾಲಿಗೆ ನಮಿಸಿದರು. ರಾಜನು ಪರಿಚಯ ಮಾಡುತ್ತಾ ಹೇಳಿದರು, ಇದು ನನ್ನ ಮಗಳು ಶ್ರೀಮತಿ. ಅವಳು ಈಗ ಪೌಗಂಡ ವಯಸ್ಸಿಗೆ ಬಂದಿದ್ದಾಳೆ. ನಾಳೆ ಅವಳಿಗೆ ಸ್ವಯಂವರವನ್ನು ಆಯೋಜಿಸಿದ್ದೇನೆ. ನೀವು ಭೂತ ಭವಿಷ್ಯ ವರ್ತಮಾನವನ್ನು ತಿಳಿದ ಮಹರ್ಷಿ. ದಯವಿಟ್ಟು ಅವಳ ಕೈರೇಖೆ ನೋಡಿ ಅವಳ ಭವಿಷ್ಯ ಏನಿದೆ ಎಂದು ತಿಳಿಸಿ. ನಾನು ನಿಮಗೆ ವಿನಂತಿ ಮಾಡುತ್ತೇನೆ, ನಾಳೆಯ ಸ್ವಯಂವರದಲ್ಲಿ ಪಾಲ್ಗೊಳ್ಳಿ ಮತ್ತು ಅದನ್ನು ವೈಭವದಿಂದ ನಡೆಯಲು ಸಹಾಯ ಮಾಡಿ. ನಾರದರ ಮನಸ್ಸು ವಿಚಿತ್ರ ರೀತಿಯಲ್ಲಿ ಉಲ್ಲಾಸಿತವಾಯಿತು. ಅವರ ಮನಸ್ಸು ಕಾಮದ ಬಾಣಗಳಿಂದ ತೊಂದರೆಯಾಯಿತು. ಅವರು ಶ್ರೀಮತಿಯ ಜೊತೆ ವಿವಾಹವಾಗಲು ನಿರ್ಧರಿಸಿದರು. ರಾಜನಿಗೆ ಅವಳು ಲಕ್ಷ್ಮೀದೇವಿಯ ಸಮಾನ ಮತ್ತು ವಿಷ್ಣುವಿನ ಸಮಾನ ವರನನ್ನು ಪಡೆಯುತ್ತಾಳೆ ಎಂದು ಹೇಳಿದರು. ನಂತರ ವೈಕುಂಠಕ್ಕೆ ಹೋಗಿ ಶ್ರೀಮಹಾವಿಷ್ಣುವಿಗೆ ಪ್ರಾರ್ಥಿಸಿದರು. ಶ್ಲೋಕವನ್ನು ಇಲ್ಲಿ ಉಲ್ಲೇಖಿಸಿ. ಲಾರ್ಡ್ ವಿಷ್ಣು ನಾರದನ ಉದ್ದೇಶವನ್ನು ಅರಿತಿದ್ದರೂ ಸಹ ಏನೂ ತಿಳಿಯದಂತೆ ಅವರನ್ನ ಸ್ವಾಗತಿಸಿದರು. ನಾರದನು ತನ್ನ ಮನಸ್ಸಿನ ಇಚ್ಛೆಯನ್ನು ತಕ್ಷಣವೇ ಹೇಳಿದನು. ಸ್ವಯಂವರದ ವೇಳೆ ವಿಷ್ಣುವಿನ ರೂಪವನ್ನು ತಾನು ತಾಳಬೇಕೆಂದು ವಿನಂತಿಸಿದನು. ವಿಷ್ಣು ಒಪ್ಪಿದರು. ನಾರದನು ಕಲ್ಯಾಣ ದುರ್ಗಕ್ಕೆ ಹಿಂತಿರುಗಿದನು. ವಿಷ್ಣುವಿನ ರೂಪದಲ್ಲಿ ನ್ಯಾಯಾಲಯದಲ್ಲಿ ಕುಳಿತನು. ಶ್ರೀಮತಿ ನ್ಯಾಯಾಲಯಕ್ಕೆ ಪ್ರವೇಶಿಸಿದಳು. ಸೇವಕಿಯರು ಹಾರವನ್ನು ನೀಡಿದರು. ರಾಜನು ಹೇಳಿದನು, ಪ್ರಿಯ ರಾಜಪುತ್ರರೇ, ನನ್ನ ಮಗಳು ಈಗ ತನ್ನ ವರನನ್ನು ಆಯ್ಕೆ ಮಾಡಲಿದ್ದಾಳೆ. ನೀವು ಸೌಜನ್ಯದಿಂದ ವರ್ತಿಸಿ ಈ ಸಮಾರಂಭವನ್ನು ಯಶಸ್ವಿಯಾಗಿಸಿ. ಅವಳು ಸೌಮ್ಯತೆಯಿಂದ ರಾಜಕುಮಾರರ ನಡುವೆ ನಡೆಯುತ್ತಲೇ ನೋಡುತ್ತಿದ್ದರು. ನಾರದರ ಬಳಿ ಬಂದಾಗ ಅವನ ಮುಖ ನೋಡಿ ಆಕೆಗೆ ಅಸಹ್ಯವಾಯಿತು. ಮುಂದೆ ಸಾಗಿದಳು. ನಾರದನು ಆಶ್ಚರ್ಯಚಕಿತನಾದನು. ಪರಮದೈತವಾಗಿ ವಿಷ್ಣುವು ಕೂಡ ಅಲ್ಲಿ ರಾಜಕುಮಾರನ ರೂಪದಲ್ಲಿ ಇದ್ದರು. ಶ್ರೀಮತಿ ವಿಷ್ಣುವಿನ ಪರಮಭಕ್ತಿಯಾಗಿದ್ದರಿಂದ ಆತನನ್ನು ಗುರುತಿಸಿದಳು. ತಕ್ಷಣವೇ ಆತನಿಗೆ ಹಾರವನ್ನು ಹಾಕಿದಳು. ಶಿಲನಿಧಿಗೆ ಸಂತೋಷವಾಯಿತು. ವಿಷ್ಣುವು ಶ್ರೀಮತಿಯೊಂದಿಗೆ ವೈಕುಂಠಕ್ಕೆ ತೆರಳಿದರು. ರಾಜಸಭೆಯಲ್ಲಿ ಕೂರುತ್ತಿದ್ದ ಪ್ರಜೆಗಳು ಶ್ಲಾಘಿಸಿದರು. ಬೇಡಿಕೆಗಾರರು ನಿರಾಶೆಯಿಂದ ಹೊರಟರು. ನಾರದರು ಮಂಕಾಗಿದರು. ಯಾರು ಈ ಅನ್ಯ ರಾಜಕುಮಾರನು? ವಿಷ್ಣುವೇ ಆಗಿದ್ದರೆ ನನಗೆ ನೀಡಿದ ವರವನ್ನು ಏಕೆ ರದ್ದು ಮಾಡಿದರು? ನಾನು ಏನು ಅಪರಾಧ ಮಾಡಿದೆ ಎಂದು ಯೋಚಿಸಿದರು. ಅವರು ಕೋಪಗೊಂಡು ವೈಕುಂಠಕ್ಕೆ ಹೋದರು. ಅವರ ಮುಖವನ್ನು ದರ್ಶನ ಮಾಡಿದಾಗ ಕಪ್ಪೆಯ ಮುಖವಿತ್ತು. ಅವರು ವಿಷ್ಣುವಿಗೆ ಶಾಪ ನೀಡಿದರು. ನೀನು ಮನುಷ್ಯ ಅವತಾರದಲ್ಲಿ ಹೆಂಗಸಿನ ಕಾರಣದಿಂದ ಸಂಕಷ್ಟವನ್ನು ಎದುರಿಸಬೇಕಾಗುವುದು. ಆ ಸಮಯದಲ್ಲಿ ನಿನ್ನನ್ನು ವಾನರ ಸಂಪ್ರದಾಯವೇ ಉಳಿಸಲಿದೆ. ವಿಷ್ಣುವು ಶಾಂತವಾಗಿ ನಗಿದರು. ಲಕ್ಷ್ಮೀದೇವಿ ಚಿಂತಿಸಿದರು. ನಾರದರು ಪಶ್ಚಾತ್ತಾಪದಿಂದ ಕಂದಿಸಿದರು. ಪ್ರಭು, ನಾನು ನಿಮಗೆ ಶಾಪ ನೀಡಿದ ದೋಷವನ್ನು ಹೇಗೆ ಪರಿಹರಿಸಲಿ? ದಯವಿಟ್ಟು ನನ್ನನ್ನು ಕ್ಷಮಿಸಿ. ವಿಷ್ಣುವು ಸಮಾಧಾನಪಡಿಸಿದರು. ನಾರದನೇ, ಇದೆಲ್ಲವೂ ಪರಮಾತ್ಮನ ಇಚ್ಛೆ. ಶಿವನ ಆಶ್ರಯವನ್ನು ಪಡೆದು ಪಾಪಮುಕ್ತನಾಗು. ಶಿವನೇ ಸೃಷ್ಟಿ, ಸ್ಥಿತಿ ಮತ್ತು ಲಯವನ್ನು ನಿಯಂತ್ರಿಸುತ್ತಾನೆ. ನಾರದರು ವಿವಿಧ ಶಿವಕ್ಷೇತ್ರಗಳಿಗೆ ಭೇಟಿ ನೀಡಿ ಪ್ರಾರ್ಥಿಸಿದರು. ವಾರಣಾಸಿಯಲ್ಲಿಯೂ ವಿಶ್ವೇಶ್ವರನಿಗೆ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನಿಗೆ, ಕಾಳಹಸ್ತಿಯಲ್ಲಿ ಕಾಳಹಸ್ತೀಶ್ವರನಿಗೆ, ಚಿದಂಬರದಲ್ಲಿ ನಟರಾಜನಿಗೆ, ತಂಜಾವೂರಿನಲ್ಲಿ ಬೃಹದೀಶ್ವರನಿಗೆ, ಮಧುರೆಯಲ್ಲಿ ಸುಂದರೇಶ್ವರ ಮತ್ತು ಮೀನಾಕ್ಷಿಗೆ, ರಾಮೇಶ್ವರದಲ್ಲಿ ರಾಮಲಿಂಗೇಶ್ವರನಿಗೆ ಪೂಜೆ ಸಲ್ಲಿಸಿದರು. ಅವರ ನಿಜವಾದ ಪಶ್ಚಾತ್ತಾಪವನ್ನು ನೋಡಿ ಶಿವನು ಅವರನ್ನು ಕ್ಷಮಿಸಿದರು. ಶಿವನು ವಿಷ್ಣುವು ಹೃದಯವಂತರು. ಅವರನ್ನು ಅಪಮಾನಿಸಿದವರನ್ನು ಕ್ಷಮಿಸುತ್ತಾರೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಹೆಚ್ಚಿನ ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಲೈಕ್ ಮಾಡಲು, ಹಂಚಿಕೊಳ್ಳಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಬಾರಿ ಬರುವವರೆಗೆ ದೇವರ ಆಶೀರ್ವಾದ ಸದಾ ಇರಲಿ.